ಟಿಕೆಟ್ ಬೇಕು ಅಂತನಾ?
ತರುಣ್ ತರುಣ್ ಸರ್ ಹತ್ರ ಆ, ನವಗ್ರಹ ಟು ಏನಾರ ಏನೋ ಪ್ಲಾನ್ ಏನೋ ಇದೆಯಾ ಅಂತ ಕೇಳ್ತಾ ಇದ್ದೆ.
ಹಾಂ ಹಾಂ ಅದು ಸರ್, ಅದು ದಿನಕರ್ ಅವರ ಮಗು ಅದು. ಸೊ ಅವರು ಡಿಸಿಷನ್ ತಗೋಬೇಕು ಅದನ್ನು. ಹಂಗೇನೋ ಮಾಡ್ತೀನಿ ಅಂತಂದ್ರೆ ನಾನು ಖಂಡಿತವಾಗ್ಲೂ ಜೊತೆಗೆ ನಿಂತ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಅದಕ್ಕೆ ಏನು ಬೆಟರ್ ಮಾಡಬೇಕು, ನಾನು ಬೇಕಾದ್ರೆ ರೈಟ್ರಾಗಿ ನಿಂತ್ಕೊಂಡು ನಿಂತ್ಕೋತೀನಿ, ಕೋ ಡೈರೆಕ್ಟ್ರಾಗಿ ಬಾ ಅಂದರೂ ಬರ್ತೀನಿ, ಅಸೋಸಿಯೇಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಾ ಅಂದರೂ ಆ ಸಿನಿಮಾ ಮಾಡ್ಕೊಡ್ತೀನಿ ನಾನು. ನನಗೇನು ನನಗೆ ಭಾಳ ಪ್ರೀತಿ, ನಾನು ನನ್ನ ಮನಸ್ಸಿಗೆ ತುಂಬ ಹತ್ರವಾಗಿರೋ ಸಿನಿಮಾ ನವಗ್ರಹ. ಅದು ಪಾರ್ಟ್ ಟೂ ಅಲ್ಲ, ಪಾರ್ಟ್ ಟೆನ್ ತನಕ ಮಾಡ್ತೀರಾ ಅಂತಂದ್ರೂ I am always game for that. ಅದು ಬಟ್ ಡಿಸಿಷನ್ನು ಬ್ರದರ್ ಅದೇ ಹೇಳಿದ್ವಲ್ಲ, ಒಂದು ಸಕ್ಸಸ್ ಅಂತಂದರೆ ಅದು ಒಂದು ವ್ಯಕ್ತಿಯ ಜರ್ನಿ ಆಗಲ್ಲ, ಅದು ಒಂದು ಇಡೀ ತಂಡದ ಶ್ರಮ, ಅದ್ರ ಹಿಂದೆ ಕೆಲಸ ಮಾಡಿದವ್ರದ್ದು ಇಡೀ ಶ್ರಮ, ಅದರಿಂದ ಉಪಯೋಗ ಆಗುವಂಥ ಎಷ್ಟೋ ಕುಟುಂಬಗಳು. ಸೊ ಅದು ಚಿತ್ರರಂಗದಲ್ಲಿ ನಾನು ನನ್ನ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀನಿ. ಅದು ಒಂದು ನಿರ್ಮಾಪಕರಿಂದ ಹಿಡಿದು ಥಿಯೇಟರ್ ಹೊರಗಡೆ ಏನೋ ಈ ಕಡಲೆ ಬೀಜ ಮಾಡ್ತಿರ್ತಾರೆ, ಕ್ಯಾಂಟೀನ್ ನಡೆಸಿರ್ತಾರೆ, ಆಟೋ ಡ್ರೈವರ್ಸು, ಇಲ್ಲಿವರೆಗೂ ಡಿವೈಡ್ ಆಗುತ್ತೆ ಬ್ರದರ್. ಅದು ಸಿನಿಮಾ ಒಂದು ಜನ ಬಂದರು ಅಂದರೆ ಅಷ್ಟು ದೊಡ್ಡ ಚೈನ್ ಸರ್ಕಲ್ ಅದು. ಸೊ ಒಂದು ಸಕ್ಸಸ್ಸು ಅವ್ನು ನಾನು ಇವತ್ತು ಯಾವುದೋ ನಿಮ್ಮ ಚಾನಲ್ ಯಾವುದೋ ನೋಡ್ತಾ ಇದ್ದೆ, ಪಾರ್ಕಿಂಗ್ ಫುಲ್ ಆದರೆ ಅಲ್ಲಿ ಒಂದಷ್ಟು ಜನಕ್ಕೆ ಸಂಬಳ ಆಗುತ್ತೆ ಸರ್ ಅಂತ ಹೇಳ್ತಾರೆ ಸರ್. ಇನ್ನು ಇದಕ್ಕಿಂತ ಇನ್ನೇನು ಬೇಕು ಹೇಳಿ? So we are all very happy.
Sir, ಇನ್ಮೇಲೆ ದರ್ಶನ್ ಸರ್ ವರ್ಷಕ್ಕೆ ಎರಡು ಸಿನಿಮಾ ಮಾಡ್ಬೋದಾ ಸರ್? ಎಕ್ಸ್ಪೆಕ್ಟ್ ಮಾಡ್ಬೋದಾ? ಅಂದರೆ ನೀವು ಹೇಳಿದ್ರಿ ಥಿಯೇಟ್ರುಗಳು ಕಮ್ಮಿ ಫಿಲ್ ಆಗ್ತಿರೋದು, ಹೊಸಬ್ರುಗಳು ಸಿನಿಮಾ ಜಾಸ್ತಿ ಅಲ್ಲ, ನೆಕ್ಸ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು ಹೌದು ಸರ್, ಈ ವರ್ಷ ದರ್ಶನ್ ಸರ್ ಎರಡು ಸಿನಿಮಾ ಬಂತಲ್ಲ ಇವಾಗ, ಕ್ರಾಂತಿ ಜನವರಿಗೆ ಬಂತು, ನಾವು ಬಂದ್ವಿ. ಅದೇ ಸರ್, ಸಿ ಎಲ್ಲರೂ ನಮ್ಗೆ ಯಾಕೆ ನೀವು ಡಿಸೆಂಬರ್ ಅಷ್ಟು ಅರ್ಜೆಂಟ್ ಬರ್ತಾ ಇದ್ದೀರಾ, ಆರಾಮಾಗಿ ಸಂಕ್ರಾಂತಿಗೆ ಬರ್ಬೋದು ಇಲ್ಲ ರಿಪಬ್ಲಿಕ್ ಡೇಗೆ ಬರ್ಬೋದು ಅಂತ ಎಲ್ಲ ಹೇಳಿದಾಗ that was the decision by Darshan sir and Rockline sir. ಇಲ್ಲ ಬರೋಣ, ಒಂಚೂರು ನಮಗೇನು ಕಷ್ಟ ಆಗುತ್ತೆ ಪಿಕ್ಚರ್ ರೆಡಿ ಮಾಡಿ ಪ್ರಮೋಷನ್ ಮಾಡಿ ಬರೋದಕ್ಕೆ ಒಂಚೂರು ಕಷ್ಟ ಆಗುತ್ತೆ, ನಾವು ಕಷ್ಟಪಡೋಣ, ಬಟ್ ಈ ವರ್ಷನ ಬಿಟ್ಕೊಡೋದು ಬೇಡ. ಯಾಕಂದರೆ ನಮಗೆ ಪಿಕ್ಚರ್ ಮೇಲೆ ನಂಬಿಕೆ ಇತ್ತು. ನೀವು ಯಾವ ಇಂಟರ್ವ್ಯೂ ನೋಡಿದ್ರು ನಾವೆಲ್ಲ ಒಂದು ಕಡೆ ಪಿಕ್ಚರ್ ಮಾಡಿದ್ದೀವಿ ಅದಿಲ್ಲ, ನಮ್ಗೆ ನಮ್ಗೆ ಶಿಯರ್ ಒಂದು ನಂಬಿಕೆ ಇತ್ತು. ಈ ಸಕ್ಸಸ್ಸು ಈ ಪಿಕ್ಚರ್ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇತ್ತು. ಸಕ್ಸಸ್ ಅದು ನನಗೆ ಗೊತ್ತಿಲ್ಲ, ಎಷ್ಟು ದೊಡ್ಡದ ಮಟ್ಟಕ್ಕೆ ಹೋಗುತ್ತೆ ನನಗೆ ಗೊತ್ತಿಲ್ಲ, ಬಟ್ ಜನಕ್ಕೆ ಇಷ್ಟ ಆಗುತ್ತೆ ಈ ಸಿನಿಮಾ ಅನ್ನೋದು ನಮ್ಮ ಇಡೀ ತಂಡವಾಗಿ ಎಲ್ಲರಿಗೂ ಗೊತ್ತಿತ್ತು. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ದರ್ಶನ್ ಸರ್ ಎರಡು ಸಿನಿಮಾ ಅವ್ರಿಗೆ ಅವ್ರಿಗೆ ಅಕಸ್ಮಾತ್ ಒಂದು ಆಪರ್ಚುನಿಟಿ ಸಿಕ್ಕರೆ ಮೂರು ಸಿನಿಮಾ ಬೇಕಾದ್ರೆ ಅವ್ರು ಒಂದು ವರ್ಷದಲ್ಲಿ ತರ್ತಾರೆ, ಅವ್ರು ಅದ್ರ ಬಗ್ಗೆ ಹೆದರೋದೇ ಇಲ್ಲ. ಆದ್ರೆ ಏನು ಅಂದರೆ ನಾವು ಟೆಕ್ನಿಷಿಯನ್ಸ್ ಆಗಿ ಪಿಕ್ಚರ್ನ ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿಕೊಂಡು ಅದನ್ನು ಬೇಗ ಶೂಟ್ ಮಾಡಿ ಬೇಗ ಫಿನಿಷ್ ಮಾಡಿ, ನಾವು ಕ್ವಾಲಿಟಿ ವೈಸಲ್ಲೂ ಕಾಂಪ್ರಮೈಸ್ ಆಗದೇನೆ, ಕಾಂಟೆಂಟ್ ವೈಸಲ್ಲೂ ಕಾಂಪ್ರಮೈಸ್ ಆಗದೆ. ಯಾಕಂದರೆ ಇವತ್ತೊಂದು ಸಿನಿಮಾ ಮೇಕಿಂಗು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ it is not like three years four years ಎಲ್ಲ ಎಲ್ಲ ಬೇಕಾ, ಕೆಲವೊಂದು ಸಿನಿಮಾ ಬೇಕಾಗುತ್ತೆ. ಅಫ್ಕೋರ್ಸ್ ಕೆಲವೊಂದು ಸಿನಿಮಾಗಳು ನೀವು ಮಾಡಿದಾಗ ಕೆ ಅದಕ್ಕೆ ಪ್ರಿಪ್ರೇಷನ್ನು ಇನ್ನೊಂದು ಅಥವಾ ಶೂಟಿಂಗ್ ಟೈಮು ಸ್ವಲ್ಪ ಟೈಮ್ ಆಗುತ್ತೆ. But otherwise we can always do it in a quicker way. So ಆ ನಿಟ್ಟಿನಲ್ಲಿ ಆ ಥರ ಟೆಕ್ನಿಷಿಯನ್ಸ್ ನಾವುಗಳೆಲ್ಲ ಸಪೋರ್ಟ್ ಮಾಡಿ ಮಾಡಿದ್ರೆ ದರ್ಶನ್ ಸರ್ದು ಎರಡು ಫಿಲಮ್ ಅಂತೂ ಮಿನಿಮಮ್ ಬರೋ ಪ್ರಯತ್ನ ಅಂತೂ ಪಡ್ಬೋದು.
ಸರ್, ದರ್ಶನ್ ಸರ್ ಅಂದರು ಹಳೆ ಡೈರೆಕ್ಟರ್ಸ್ ಜೊತೆಗೆ ಒಂದು ನಾಲ್ಕೈದು ಸಿನಿಮಾ ಪರ್ಟಿಕ್ಯುಲರ್ ಮಾಡ್ತೀನಿ, ನಿಮ್ಮ ಜೊತೆಗೆ ಪರ್ಟಿಕ್ಯುಲರ್ ಎಷ್ಟು ಸಿನಿಮಾ ಮಾಡ್ತಾರೆ ಅಂತ ಒಪ್ಕೊಂಡಿದ್ದಾರೆ ಸರ್?
ಮೂರಾಯ್ತಲ್ಲ ಬ್ರದರ್ ಆಲ್ರೆಡಿ. ಈಗ ನನಗೆ ಹಂಡ್ರೆಡ್ ಪರ್ಸೆಂಟ್ ರೇಷಿಯೋ ಬಂದಿದೆಯಲ್ಲ, ಈಗ ನಾನು ಮೂರು ಸಿನಿಮಾನು ಮಾಡ್ರೆ ಡೈರೆಕ್ಟರ್ ಆಗಿ ಅದ್ರಲ್ಲಿ ಮೂರು ಸಿನಿಮಾ ಮಾಡಿದ್ದೀನಿ. ಬಟ್ ಅವ್ರು ಹೇಳ್ತಾರೋ ಪ್ರಕಾರ ತರುಣ್ ಮೇಲೆ ಜಾಸ್ತಿ ಲವ್, ಅದಕ್ಕೆ ಫಿಲಮ್ ಮಾಡ್ತೀನಿ ಅಂತ ಅಲ್ದೇನೆ ಈ ಥರ ಹಲವಾರು ಮಾಡಿದ್ದೀನಿ ನಾನು, ಕಾಂಬಿನೇಷನ್ಸ್ ರಿಪೀಟ್ ಡೈರೆಕ್ಟರ್ಸ್ ಅಂತ ಅವ್ರು ಹಲವಾರು ಮಾಡಿದ್ದೀವಿ ಅಂತ ಅವ್ರು ಹೇಳಿದ್ದಷ್ಟೆ.
ಸರ್, ದರ್ಶನ್ ಸರ್ ಪೈರಸಿ ಬಗ್ಗೆ ಮಾತಾಡೋದು ಏನು ಸರ್, ಏನಾಗಿದೆ? ಪೈರಸಿ ಏನಾರು ಆಗಿದೆಯಾ ಸಿನಿಮಾದ ಹೇಗೆ ಸರ್?
ಆ ಸಿ ಪೈರಸಿ ಅನ್ನೋದಕ್ಕಿಂತ ಈ ರೀಲ್ಸ್ಗಳಲ್ಲೆಲ್ಲ ಕೆಲವು ಟೈಮ್ ಏನು ಮಾಡ್ತಾರೆ, ಎಮೋಷ್ನಲ್ಗೆ ಸಖತ್ ಎಕ್ಸೈಟ್ ಆಗಿ ಕೂಡ ರೀಲ್ಸಲ್ಲಿ ಹಾಕ್ಬಿಡ್ತಾರೆ. ಅವರು ಫುಲ್ ಫುಲ್ ಸೀನ್ ಹಾಕ್ಬಿಡ್ತಾರೆ. ಅದು ಯಾವುದು ಎಮೋಷ್ನಲ್ ಸೀನ್ ಇರ್ಬೋದು, ಆ್ಯಕ್ಷನ್ ಬ್ಲಾಕ್ ಇರ್ಬೋದು, ಅದು ನಿಮಗೆ ನೋಡಿಲ್ದಿರೋರಿಗೆ ಅದು ನಿಮಗೆ ಬ್ರೇಕ್ ಮಾಡಿಬಿಡುತ್ತೆ, ಒಂದು ಎಕ್ಸ್ ಎಕ್ಸೈಟ್ಮೆಂಟ್ನ ಬ್ರೇಕ್ ಮಾಡುತ್ತೆ. Point number one. ಇನ್ನೊಂದು, ಯಾವುದೋ ಒಂದು ಕೆಟ್ಟ ಥಿಯೇಟರ್ನಲ್ಲಿ ಅದನ್ನು ರೆಕಾರ್ಡ್ ಮಾಡಿ, ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ಅದನ್ನು ನಿಮ್ಗೆ ಎಲ್ಲೋ ಒಂದು ಪೈರಸಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರಲ್ಲ, ಅವ್ರಿಗೆ ಹೇಳಿದ್ದು, ನೀವುಗಳು ನೀವು ಯಾವುದೋ ಥಿಯೇಟ್ರಲ್ಲೇ ಮಾಡಬೇಕಾ? ಆ ಟೈಮಲ್ಲಿ ಯಾರೊಬ್ರು ಅವ್ರ ಅವ್ರ ಫ್ಯಾನ್ಸು ಯಾರೊಬ್ರು ನೋಡ್ಬೋದಾ ಅಲ್ಲಿ? ಆಮೇಲೆ ಇವತ್ತಿರೋ ಟೆಕ್ನಾಲಜಿಗೆ ಪೈರಸಿ ಯಾರು ಮಾಡ್ತೀರ ಅಂತ ಕಂಡುಹಿಡಿಯೋದು ತುಂಬ ಟಫ್ ಇಲ್ಲ ಒಂದು. ಎರಡನೇದು, ಲೀಗಲಿ ಗೌರ್ಮೆಂಟ್ ಕಡೆಯಿಂದನೇ ತುಂಬ ಸ್ಟ್ರಿಕ್ಟ್ ರೂಲ್ಸ್ ಬಂದಿದೆ, ಗೂಂಡಾ ಕಾಯ್ದೆ ತಂದಿದ್ದಾರೆ ಅದ್ರ ಮೇಲೆ. ಸೊ ಲೀಗಲಿನೂ ಅವ್ರಿಗೆ ತೊಂದರೆ ಆಗುತ್ತೆ ಜಾಸ್ತಿ. ಸೊ ಹೀಗೆಲ್ಲ ಇರುತ್ತೆ. ಏನಕ್ಕೆ ನಿಮ್ಮ ಲೈಫ್ನ ಹಾಳು ಮಾಡ್ಕೊತೀರಾ? ಇದೇನೋ ನಿಮ್ಮ ಒಂದು ಶೋಕಿಗೆ ಹಿಂಗೆ ಮಾಡೋಕ್ಕೆ ಹೋಗಿ ನೀವೇನೋ ಮಾಡೋದ್ರಿಂದ ನಿಮ್ಮ ಇಡೀ ಕುಟುಂಬ ಸಫರ್ ಆಗುತ್ತೆ ನಾಳೆ. ಸೊ ಅವ್ರು ಯಾವಾಗಲೂ ದರ್ಶನ್ ಸರ್ ಅದನ್ನೇ ಹೇಳೋದು, ಅವ್ರು ಅವ್ರ ಸೆಲೆಬ್ರಿಟೀಸ್ಗಾದರೂ ಅದೇ ಹೇಳ್ತಾರೆ, ಅಪ್ಪ ನೀವು ನನ್ನ ಗಾಡಿ ಹೋಗ್ಬೇಕಾದ್ರೆ ನೀವು ಯಾಕೆ ಚೇಸ್ ಮಾಡಬೇಡಿ ಅಂತೀನಿ ಅಂದರೆ, ಏನೋ ಹೆಚ್ಚು ಕಡಿಮೆ ಆದರೆ ನಿಮ್ಮ ಮನೆಯಲ್ಲಿ ಕಾಯ್ತಾ ಇದ್ದಾರೆ ರೀ ಅಂತ ಅವ್ರಿಗೆ ಆ ಕನ್ಸನ್ನು. ನೀನು ಪೈರಸಿ ನೀನು ಮಾಡ್ತಿರ್ಬೋದು, ನಿನ್ನೇನೋ ಶೋಕಿಗೆ ಮಾಡ್ಕೊತಾ ಇದೀಯ, ಬಟ್ ಏನೋ ನಿಮಗೆ ನಾಳೆ ಲೀಗಲಿ ಪ್ರಾಬ್ಲಮ್ ಆಯಿತು, ನಿನ್ನ ಕರ್ಕೊಂಡು ಒಳಗಡೆ ಹಾಕಿದ್ರೆ ಹದಿನಾಲ್ಕು ಹದಿನಾಲ್ಕು ಹದಿನೈದು ವರ್ಷ ಅಂತಂದರೆ ನಿನ್ನ ಫ್ಯಾಮಿಲಿ ಏನು ಸಫರ್ ಮಾಡುತ್ತೆ, ಅದರಿಂದ ಏನು? ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಅವರು ಮಾಡಬೇಡಿ ಅಂತ ಹೇಳ್ತಾರೆ ಅಷ್ಟೇ ಸರ್.
ಸರ್ ಇವಾಗ
ಅದು ಈ ಸಿನಿಮಾಗಂತಲ್ಲ ಸರ್, ಯಾವ ಸಿನಿಮಾಗಾದ್ರೂ ಮಾಡಬಾರ್ದು ಸರ್.
ಸರ್ ಇವಾಗ ಮೂರು ದಿವಸಕ್ಕೆ ಅರವತ್ತು ಕೋಟಿ ಕಲೆಕ್ಷನ್ ಆಗಿದೆ. ಎಕ್ಸಾಕ್ಟ್ ಏನಾದರೂ ನಿಮಗೆ ಗೊತ್ತಾ ಸರ್? ಅದ್ರ ಮೇಲೆ ಆಗಿದೆಯಾ
ಸರ್ ಇಲ್ಲ ಸರ್, ಏನು ಗೊತ್ತಾ, ಗೊತ್ತಿದ್ರೋ ಗೊತ್ತಿದ್ದೇನೋ ನಂಬರ್ಸ್ನ ಹೇಳೋಕ್ಕಾಗಲ್ಲ sir. It is all complications ಇರುತ್ತೆ, ಅದು ಫಿನಾನ್ಷಿಯಲ್ ಸರ್, ಪ್ರೊಡ್ಯೂಸರ್ಗೆ ಗೊತ್ತಿರುತ್ತೆ, ಆ್ಯಂಡ್ ಅದಕ್ಕೆ ರಿಲೇಟೆಡ್ ಸಮಥಿಂಗ್ ಇರುತ್ತೆ. ನಾವು ಅದು ಯಾವುದನ್ನು ಅಫಿಷಿಯಲ್ ನಾನೇನು ಹೇಳೋಕ್ಕಾಗಲ್ಲ.
ಸರ್? ಕೊನೆಯದಾಗಿ ದರ್ಶನ್ ಫ್ಯಾನ್ಸ್ಗೆ ನೀವೇನು ಹೇಳ್ತೀರಾ
ನಾನು ಹಿಂಗೆ ಲಾಸ್ಟ್ ಶಾರ್ಟ್ ಥರ ನಾನು ಕೈ ಎತ್ತಿ ಹಿಂಗೆ ನಮಸ್ಕಾರ ಮಾಡಿ ಎಲ್ಲರಿಗೂ thank you ಹೇಳ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಅಟ್ಮೋಸ್ಟ್ ಲವ್ ತೋರಿಸ್ತಾ ಇದ್ದಾರೆ, ಅಟ್ಮೋಸ್ಟ್ ಎಮೋಷನ್ಲಿ ಕನೆಕ್ಟ್ ಆಗಿದೆ ಪಿಕ್ಚರ್ಗೆ. ನಂಗೆ ಸಿಗ್ದಲ್ಲೆಲ್ಲ thanks ಹೇಳ್ತಾರಪ್ಪ, ನಾನು thanks ಹೇಳ್ತೀನಿ ನಿಮ್ಮೆಲ್ಲರಿಗೂ. ನೀವು ಈ ಎನರ್ಜಿ ಕೊಟ್ಟಿದ್ದು ನನಗೆ. ರಾಬರ್ಟ್ ಆಗಿ ಅಲ್ಲಿಂದ ಕಾಟೇರ ಬರೋ ತನಕನೂ ನನಗೆ ಎನರ್ಜಿಯಾಗಿ ನಿಂತಿದ್ದೆ ನೀವು. ರಾಬರ್ಟಲ್ಲಿ ನಿಮ್ಗೆ ಏನು ಇಷ್ಟ ಆಗಿತ್ತು, ಏನು ಇಷ್ಟ ಆಗಿರಲ್ಲ, ಅದನ್ನೆಲ್ಲ ಅನಲೈಸ್ ಮಾಡಿದೆ ನಾನು. ನಿಮ್ಮ ಜಾಗದಲ್ಲಿ ನಿಂತ್ಕೊಂಡು ನಾನು ನೋಡಿದ್ದೀನಿ, ಓಕೆ ಬಾಸ್ ನಾನು ಹೆಂಗೆ ತೋರಿಸ್ಬೋದು, ಏನು ಬೆಟರ್ ಮಾಡ್ಬೋದು ಅನ್ನೋ ಒಂದು ಪ್ರಯತ್ನನೇ ರಾಬರ್ಟಿಂದ ಕಾಟೇರ. ಸೊ ಇನ್ನೂ ಮುಂದೆನೂ ಇನ್ನೂ ಬೆಟರ್ ಮಾಡಿಕೊಂಡು, ಇನ್ನೂ ಡೆವಲಪ್ ಮಾಡಿಕೊಂಡು ನನ್ನ ಕೈಲಿ ಏನಾಗುತ್ತೆ ಅದು ಮಾಡ್ಕೊಂಡು ಹೋಗ್ತೀನಿ. ಬಟ್ ಈ ಪ್ರೀತಿ ತೋರಿಸೋದಕ್ಕೆ ನಿಮ್ಮೆಲ್ಲರಿಗೂ thank you very much.
Sir? ಕೊನೆ ಕೊನೆಯದು ಇನ್ನೊಂದು, ರಾಬರ್ಟಲ್ಲಿ ಒಂದು ಡೈಲಾಗ್ ಇತ್ತು, ಅದೇ ಥರ ಈ ಸಿನಿಮಾದಲ್ಲಿ ಕಂಟಿನ್ಯೂ ಮಾಡಿದ್ರ? ಅದು ಯಾವ ಪ್ಲಾನ್ ಸರ್?
ಯಾವ ಡೈಲಾಗು?
ಅದೇ ಅಣ್ಣವ್ರ ಡೈಲಾಗು, ಅದು ನಿಮ್ಮ ಪ್ಲಾನಾ ಇಲ್ಲ ದರ್ಶನ್ ಸರ್ ಪ್ಲಾನ್?
ನಾನು ರಾವಣ.
ಇಲ್ಲ ಇಲ್ಲ, ಅದೇ ಹೇಳಿದೆ ನಿಮ್ಗೆ, ಅಲ್ಲೂ ಅದೇ ಹೇಳಿದೆ ನಾನು ನಿಮಗೆ. ನನಗೆ ರಂಗಭೂಮಿ ಒಲವು ಜಾಸ್ತಿ ಇರೋದ್ರಿಂದ ರಂಗಭೂಮಿ ಇದು ತರಬೇಕು ಅಂತ ಅಷ್ಟೇ ನನಗೆ. ಸೊ ಅದೆಲ್ಲ ನಾಟಕದ ಡೈಲಾಗ್ಗಳು. ನೀವು ಭಕ್ತ ಪ್ರಹ್ಲಾದ ನಾಟಕ ನೋಡಿದ್ರು ಅದೇ ಡೈಲಾಗ್ ಸಿಗುತ್ತೆ ನಿಮಗೆ. ಅಥವಾ ನಿಮಗೆ ನಾನು ರಾವಣಂದು ನೀವು ನೋಡಿದಾಗ್ಲೂ ಅದೇ, ನಾವು ನಾಟಕಗಳಾದರೂ ಅದೇ ಡೈಲಾಗೇ ಮಾತಾಡ್ತೀವಿ. ಸೊ ಅದನ್ನು ತರಬೇಕು ದರ್ಶನ್ ಸರ್ ಅವ್ರ ಹತ್ರ ಅಂತಂದ್ಬಿಟ್ಟು ಪ್ರಯತ್ನ ಪಟ್ಟಿದ್ದು ನಾನು. Thank you.
Thank you.